Hello Samrat,
ಏನಪ್ಪ?
ಅಡುಗೆ ಹೇಗಿದೆ ಅಂತ ಹೇಳಲೇ ಇಲ್ವಲ್ಲೋ?
ಅತ್ತಿಗೆ ಮಾಡಿರೋ ಅಡುಗೆ ಹೇಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರೋದೇ ವಿಷಯ. ಹೀಗಿರುವಾಗ ಅಡುಗೆ ಹೇಗಿರುತ್ತೆ ಅಂತ ನನ್ ಕೇಳಿ ನೀವೆಲ್ಲ ತಿಳ್ಕೊಬೇಕಾ?
ಓ, ಈ ಅಡುಗೆ ಮಾಡಿದ್ದು ನಿಮ್ಮ ಅತ್ತಿಗೆ ಅಲ್ಲ,
ಹೌದಾ? ಹಾಗಾದ್ರೆ ಅಮ್ಮ ಅಡುಗೆ ಮಾಡಿದ್ರ?
ನಿಮ್ಮ ಅಮ್ಮನೂ ಅಲ್ಲ, ನಿನ್ನ ಹೆಂಡತಿ ಮಾಡಿದ್ದು.
ಏನ ಅಡುಗೆ ಮಾಡಿರೋದು ಇವಳ? ಯಾಕೆ ಈ ವಿಚಾರ ಮೊದ್ಲೇ ನನಗೆ ಹೇಳಿಲ್ಲ? ಇವಳು ಅಡುಗೆ ಮಾಡಿರೋದು ಅಂತ ಗೊತ್ತಾಗಿದ್ರೆ
ಗೊತ್ತಾಗಿದ್ರೆ ಇನ್ನು ಜಾಸ್ತಿ ತಿಂತಿದ್ದ?
ಅಪ್ಪ.
ಏ ಹೋಗೋ ಹೋಗೋ.
ಅಪ್ಪ, ಅನ್ನ ಬಡಿಸ್ಲಾ?
ಸಾಕಮ್ಮ ಊಟ ಇವತ್ತು.
ಯಮ್ಮೋ ಯಾಕೋ ಮೈಗೆ ಹುಷಾರಿಲ್ಲ ಡಿಶು. ಯಪ್ಪೋ ಯಾಕೋ ಮೈಗೆ ಹುಷಾರಿಲ್ಲ ಡಿಶು ಡಿಶು.
ಇವತ್ತು ಇವ್ರು ನುಗ್ಗೆಕಾಯಿ ತಿಂದಿರೋ ರೇಂಜ್ಗೆ ನಾನು ಇವ್ರ ಕೈಗೆ ಸಿಕ್ಕರೆ ನನ್ನ ಕತೆ ರಾಮ ರಾಮ. ಇಲ್ಲ, ಏನಾದರೂ ಸರಿ, ಈ ಮನುಷ್ಯನಿಂದ ನಾನು ಇವತ್ತು ತಪ್ಪಿಸ್ಕೊಳ್ಳೇಬೇಕು.
ಇನ್ನು ಹತ್ತಿರ ಹತ್ತಿರ ಬರುವೆಯಾ, ಇನ್ನು ಹತ್ತಿರ ಬರುವೆಯಾ, ಬಳಿ ನೀನು ಬಂದಾಗ ಕಣ್ಣೋಟ ಬೆರೆವಾಗ ಹೊಸ ಆಸೆ ನನ್ನೆದೆಲಿ ಅರಳಿ ಅರಳಿ ಹೊಸ ಕನಸನ್ನು ಕಂಡೆ.
ಏನ್ರಿ ನಿಮ್ಮ ಅವತಾರ? ಹೋಗಿ ಹೋಗಿ ಮಲ್ಕೊಳ್ಳಿ ಹೋಗಿ.
ನೀರಿಲ್ದೆ ಮೀನಾ, ನೀನಿಲ್ದೆ ನಾನಾ. ನೋಡು ಚಿನ್ನ, ಈಗ ನಾನೇನಾದ್ರೂ ಒಬ್ನೇ ಮಲಗಕ್ ಹೋದ್ರೆ ಬೆಶೀಟು ದಿಂಬು ಬೆಡ್ಡು ಎಲ್ಲ ದಿನ ಅಂತ ಹೋಗುದು ಓಡಿಸ್ತಾವಷ್ಟೆ. ಬಾ, ನಿಂಗೆ ನಮ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸಿನಿಮಾ ಕತೆಗಳು ಹೇಳ್ತೀನಿ ಬಾ. ಬಾ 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 ಬಾ.
ಬೇಡ ಬೇಡ, ನನ್ಗಿವತ್ತು ದೇವ್ರ ಧ್ಯಾನ ಮಾಡ್ಬೇಕು ಅನ್ನಿಸ್ತಿದೆ. ಇನ್ನೊಂದಿನ ಕತೆ ಕೇಳ್ತೀನಿ.
ಗಂಡಂಗ್ ಬೇಜಾರ್ ಮಾಡಿದ್ರೆ ಇರೋ ಗಂಡು ದೇವ್ರುಗಳೆಲ್ಲ ಬೇಜಾರ್ ಮಾಡ್ಕತ್ತಾರ ಅಷ್ಟೇ.
ಪರವಾಗಿಲ್ಲ ಬಿಡಿ, ನಾನು ಹೆಂಡೆಯವ್ರ ಹತ್ರ ವರ ಬೇಡ್ಕೊಳ್ತೀನಿ.
ಲೇ, ನನ್ನ ಪರಿಸ್ಥಿತಿನ ವಿಷಮ ಪರಿಸ್ಥಿತಿ ಮಾಡ್ಬೇಡ್ವೆ. ರೊಮ್ಯಾಂಟಿಕ್ ಸಾಂಗ್ ಹಾಡ್ಕೊಂಡು ನಿನಗೋಸ್ಕರ ಕಾಯ್ತಿರೋನ್ಗೆ ಪ್ಯಾಥೋ ಸಾಂಗ್ ಹಾಡೋ ಥರ ಮಾಡ್ಬೇಡ್ವೆ. ಮೂಡ್ ಮುಳುಗಿ ಸನ್ ಬರೋಷ್ಟರಲ್ಲಿ ಕಲ್ಪನೆಲ್ಲೇ ತಾಜ್ ಮಹಲ್ ತೋರಿಸ್ತೀನಿ.
ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ.
ಲೇ ಲೇ ಲೇ, ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ ಅಂತ ಆಡೋ ಟೈಮಲ್ಲಿ ನೀನೇನೆ ಏನಿಲ್ಲ ಏನಿಲ್ಲ ಅಂತ ಆಡ್ತಿದ್ಯಾ? ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ, ಬಾ.
ಬರಲ್ಲ, ನಾನ್ ನಿಮ್ಗೆ ಸಿಗಲ್ಲ.
ನಾನ್ ನಿನ್ನ ಬಿಡಲ್ಲ. ನೀನ್ ಯಾಕೆ ಹೊರ ಹೋಗ್ತಿ ಚಿನ್ನ? ಬೇಡ ಬಾ.
ನೋಡ್ತಿರೋದು ನಾನಲ್ಲ, ನೀವು.
ಬಂಗಾರ, ನಂಗೆ ನೀನ್ ಮೋಸ ಮಾಡ್ತಿದ್ಯಾ? ಇದು ಅನ್ಯಾಯ, ಅಧರ್ಮ.
ನಾನ್ ಯಾವ ಮೋಸನೂ ಮಾಡಿಲ್ಲ, ದಿಂಬು ಚಾಪೆ ಕೊಟ್ಟಿದ್ದೀನಿ, ಹೊರಗೋಗಿ ಮಲ್ಕೊಳ್ಳಿ. ನಿಮ್ಗೆ ನಾಳೆ ತನಕ ನಮ್ ಬೆಡ್ರೂಮ್ ಡೋರು ಕ್ಲೋಸ್ ಇರುತ್ತೆ.
ಚಿನ್ನ, ನುಗ್ಗೆಕಾಯಿ ತಿಂದಿರೋ ದಿನ ಗಂಡಂಗೆ ಅನ್ಯಾಯ ಮಾಡಬಾರ್ದು.
ನೀವ್ ಹೀಗೆ ಆಡ್ತಿದ್ರೆ ಅತ್ತೆಗೆ ಹೋಗಿ ವಿಷಯ ಹೇಳ್ತೀನಿ. ಅವ್ರು ಹೇಗೆ ಗೊತ್ತಲ್ಲ.
ಬೇಡ ಬೇಡ, ನಾನು ಹೊರಗಡೆನೆ ಬಿದ್ಕತೀನಿ.
ಗುಡ್ ಬಾಯ್.
ಬೆಳಗ್ಗೆ ಎದ್ದದ್ ಯಾರ ಮುಖ ನೋಡಿದ್ನೋ ಏನೋ, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ. ವಿರಹ ನೂರು ನೂರು ತರಹ.
ದೇವ್ರೆ, ಇವತ್ತು ಯಾಕಪ್ಪ ನನ್ನೊಳಗೆ ಏನೇನೋ ಆಗ್ತಾ ಇದೆ. ಈ ಮಿಡಲ್ ಕ್ಲಾಸ್ ಅವಳನ್ನ ಕಂಡ್ರೆ ನನಗೆ ಆಗ್ತಾನೆ ಇರಲಿಲ್ಲ. ಆದರೆ ಇವಳನ್ನ ನೋಡ್ತಾ ಇದ್ರೆ ನನಗೆ
ರೌಡಿ ಯಜಮಾನ್ರೆ, ಏನಾದರೂ ಬೇಕಾಗಿತ್ತಾ?
ಹಾ, ಬೇಕು ಬೇಕು. ಇಲ್ಲ ಇಲ್ಲ, ಬೇಡ ಬೇಡ ಬೇಡ.
ಅಯ್ಯೋ ರೌಡಿ ಯಜಮಾನ್ರೆ, ಏನಿದು ಬೇಕು ಬೇಕು ಅಂತೀರಾ, ಬೇಡ ಬೇಡ ಅಂತೀರಾ? ಏನ್ ಬೇಕು ಕೇಳಿ.
ನನಗೆ ನನಗೆ
ಅದೇ ನಿಮ್ಗೇನೆ ಏನ್ ಬೇಕು ಕೇಳಿ.
ನನಗೆ ನನಗೆ ನೀನೇ ಬೇಕು ಮಿಡಲ್ ಕ್ಲಾಸು.
ರೌಡಿ ಯಜಮಾನ್ರೆ.
ಕಣ್ಣು
ಕಣ್ಣುಗಳು ಸೇರಿ ಈ ಜೀವ ಜೀವಗಳು ಜಾರಿ ಶುರುವಾಯ್ತು ಪ್ರೀತಿ ನನ್ನ ಮನದಲ್ಲಿ.
ಮುತ್ತಿನಂತ ನಿನ್ನ ಮಾತು ಅಹ ಕೇಳಿ ಮನಸ್ಸು ಹಗುರಾಯ್ತು, ಆ ನನ್ನ ಕನಸು ಇಂದು ನಿಜವಾಯ್ತು. ಎಂದೆಂದು ನಿನಗಾಗಿ ನಾನಿರುವೆ ಜೊತೆಯಾಗಿ, ಜೀವಕ್ಕೆ ಉಸಿರಾಗಿ ಪ್ರೀತಿಗೆ ಹೆಸರಾಗಿ.
ಕಣ್ಣು ಕಣ್ಣುಗಳು ಸೇರಿ ಈ ಜೀವ ಜೀವಗಳು ಜಾರಿ
ಆ ನನ್ನ ಕನಸು ಇಂದು ನಿಜವಾಯ್ತು.
ಆಗಲ್ಲಪ್ಪ ಆಗಲ್ಲ, ಈ ಗಂಡು ಜನ್ಮ ಬಾಳು ಕಷ್ಟ. ಆದ್ರೂ ಆದ್ರೂ ನಾನು ಯಾಮಾರಬಾರ್ದು. ಯಾವುದೇ ಕಾರಣಕ್ಕೂ ನನ್ನೊಳಗಡೆ ಇಂಥ ಯೋಚನೆ ಮತ್ತೆ ಬರಬಾರ್ದು.
ರೌಡಿ ಯಜಮಾನ್ರೆ, ಯಾಕಲ್ಲೇ ನಿಂತ್ಕೊಂಡಿದ್ದೀರಾ? ಬನ್ನಿ ಮಲ್ಗಣ.
ಅದು ಬಿಟ್ಟ ಅಂದ್ರೆ ನಿನ್ನ ಅಜ್ಜಿ ನೀ ವೆಂಕಟಣ್ಣ, ನಿನ್ ಪಾಡಿಗೆ ನಿನ್ ಮನ್ಕೋ, ನನ್ನ ಮನ್ಗ ಗೊತ್ತು.
ಅಯ್ಯೋ ದೇವ್ರೆ, ನಾನ್ ಅಂಥದ್ದೇನ್ ಕೇಳ್ಬಾರ್ದು ಕೇಳ್ದೆ, ಬನ್ನಿ ಮಲ್ಗೋಣ ಅಂತ ಹೇಳ್ದೆ, ಅಷ್ಟಕ್ಕೆ ಇಷ್ಟ ಅಲ್ಲ. ಬಾಗ್ಲತ್ರ ಗಂಟೆಗಟ್ಲೆ ನಿಂತ್ಕೊಂಡು ನನ್ನ ನೋಡ್ತಾ ನೋಡ್ತಾ ಕಳ್ದೋಗಕ್ಕಾಗತ್ತೆ. ಅದೇ ಮಲಗ್ ಬನ್ನಿ ಅಂತಂದ್ರೆ ಕೋಪ ಬರುತ್ತಾ?
ಬರುತ್ತೆ ಕಣೆ, ಕೋಪ ಬರುತ್ತೆ.
ರೀ, ಯಾಕ್ರಿ ಶರ್ಟ್ ಎಲ್ಲ ಬಿಚ್ತಾ ಇದ್ದೀರಾ?
ಆ ನಿನಗೆ ಕೊಡೋಣ ಅಂತ. ಯಾಕೆಂದ್ರೆ ಅವಾಗ ಅವಾಗ ಕದ್ದು ಕದ್ದು ನನ್ನ ಶರ್ಟು ಪ್ಯಾಂಟ್ ಹಾಕೋತಾ ಇರ್ತೀಯಲ್ಲ, ಅದ್ರ ಬದಲು ಪರ್ಮನೆಂಟ್ ಆಗಿ ನೀನೇ ಹಾಕೊಂಡ್ಬಿಡ್ಲಿ ಅಂತ ನಿನಗೆ ಕೊಡ್ತೀನಿ. ಹಾಕೊಂತೀಯಾ?
ನೀವ್ ಕೊಡೋದ್ ಹೆಚ್ಚ, ನಾನ್ ಹಾಕೊಳ್ಳೋದ್ ಹೆಚ್ಚ? ಅಯ್ಯೋ ರೀ, ರೀ, ಇಷ್ಟೊತ್ತಲ್ಲಿ ಸ್ನಾನ ಮಾಡೋದೇ ತಪ್ಪು. ನಾನ್ ಬೇರೆ ಗೀಸರ್ ಆನ್ ಮಾಡ್ಲಿಲ್ಲ. ವೆದರ್ ತುಂಬಾ ಕೋಲ್ಡ್ ಆಗಿದೆ. ಯಾರಾದ್ರೂ ತಣ್ಣೀರಲ್ಲಿ ಸ್ನಾನ ಮಾಡ್ತಾರಾ? ಅಲ್ಲ ರೀ, ನಿಮ್ಗೆ ಕೋಲ್ಡ್ ಆದ್ರೆ ನನ್ ಕಷ್ಟ ಆಗಲ್ವಾ?
ಹ್ಮ್, ನೀನ್ ಕಷ್ಟ ಆಗತ್ತೆ, ನಾನ್ ಸ್ನಾನ ಮಾಡ್ದೇ ಇದ್ರೆ ನನಗ್ ನಷ್ಟ ಆಗತ್ತೆ.
ರೀ ಏನ್ರಿ ಮಾತಾಡ್ತಿದೀರಾ? ನಿಮಗ್ ಏನ್ರಿ ನಷ್ಟ ಆಗಿರೋದು?
ನಿನ್ನಂತ ಚೈಲ್ಡ್ಗೆ ಎಲ್ಲ ಹೇಳಕ್ಕಾಗಲ್ಲ. ಇವತ್ತು ನಾನು ಆಚೆ ಹೋಗಿ ಮಲಗ್ತೀನಿ, ನೀನು ಒಬ್ಳೆ ಇಲ್ಲಿ ಬಿದ್ಕೋ.
ಏ ರೀ ರೀ ರೀ, ಈ ಚಳಿಗ್ ನೀವ್ ಯಾಕ್ರಿ ಆಚೆ ಹೋಗಿ ಮಲ್ಕೋಬೇಕು?
ಇವತ್ತು ನನ್ನ ಬಾಡಿ ತುಂಬಾ ಹಾಟ್ ಆಗಿದೆ, ನನಗೆ ಚಳಿ ಆಗಲ್ಲ.
ರೀ ರೀ ಹೇಳಕ್ಕೆ ರೀ. ರಾಮ, ಏನಾಗಿದೆ ಇವ್ರಿಗೆ ಇವತ್ತು? ವಿಚಿತ್ರವಾಗಿ ಆಡ್ತಾ ಇದಾರಲ್ಲ.
ಯಾರೋ ಯಾರೋ ಗೀಚಿ ಓದ ಹಾಡು ಹಣೆಯ ಬರಹ.
ಖರಾಬಾಗಿದೆ. ನುಗ್ಗೆಕಾಯಿ ಸಹವಾಸದಿಂದ ನಾನು ನನ್ನ ಬ್ರಹ್ಮಚಾರ್ಯ ಹಾಳು ಮಾಡ್ಕೋಬಾರ್ದೇನೋ ಅಂತ ಭಯ ಬಿದ್ದು ಆಚೆ ಕಡೆ ಬಂದು ಮನ್ಗಕ್ ಬಂದ್ರೆ ನಮ್ಮ ಅಣ್ಣನ್ಗೇನಾಗಿದೆ? ಆ ಇವನ್ ಯಾಕೆ ಇಷ್ಟೊತ್ತಲ್ಲಿ ಇಲ್ಲಿ ಕೂತ್ಕೊಂಡು ಆಕಾಶ ನೋಡ್ಕೊಂಡು ಪ್ಯಾಥೋ ಸಾಂಗ್ ಆಡ್ತಾ ಇದ್ದಾನಲ್ಲ? ಆ ಬ್ರದರು ಬ್ರದರು
ಸಾಮ್ರಾಟ್,
ನೀನ್ಯಾಕೆ ಬ್ರದರು ಇಲ್ಲಿ ಕೂತ್ಕೊಂಡು ಯಪ್ಪ ಏನ್ ಮಾಡ್ತಾ ಇದೀಯ?
ರೂಮಲ್ಲಿ ಸೊಳ್ಳೆ ಕಾಟ ಸುಮ್ಮನೆ, ಅದರಿಂದ ಯಾಕೆ ಕಚ್ಚಿಸ್ಕೊಂಡು ಮಲೇರಿಯಾ ಬರ್ಸ್ಕೋಬೇಕು ಅಂತ ಇಲ್ಲಿ ಬಂದು ಮಲಗಿದ್ದೀನಿ. ನೀನು ನೀನ್ ಯಾಕೆ ಬಂದೆ?
ಸೇಮ್ ಟು ಸೇಮ್ ಬ್ರದರು, ನಂದು ಅದೇ ಪ್ರಾಬ್ಲಮ್ಮು, ಸೊಳ್ಳೆ.
ಹೌದಾ?
ಹ್ಮ್
ಅಲ್ವಾ, ರೂಮಲ್ಲಿ ಸೊಳ್ಳೆ ಬತ್ತಿ ಹಚ್ಕೊಂಡಿದ್ರೆ ಸೊಳ್ಳೆನೇ ಕಸ್ತಿರ್ಲಿಲ್ಲ ಅಲ್ವಾ?
ಅಲ್ವಾ? ಹ್ಮ್, ತಾವ್ಯಾಕೆ ಸೊಳ್ಳೆ ಬತ್ತಿ ಹಚ್ಕೊಂಡು ಮನಗ್ಲಿಲ್ವೋ?
ಅದಾ ನನ್ನ ರೂಮಲ್ಲಿ ಸೊಳ್ಳೆ ಬತ್ತಿಗೂ ಜಗ್ದಿರೋ ಸೊಳ್ಳೆಗಳಿವೆ. ಮಗನವು ಸೊಳ್ಳೆ ಬತ್ತಿ ಚಿಟ್ಬಿಟ್ರೆ ಫೈರ್ ಕ್ಯಾಂಪು ಅನ್ಕೊಂಡ್ ಬಂದು ಚಳಿನೇ ಕಾಯಿಸ್ಕೊಂಡ್ಬಿಡ್ತವೆ ಅಂತೀನಿ.
ಅಬ್ಬಬ್ಬಬ್ಬ, ಪ್ರಚಂಡ ಸೊಳ್ಳೆಗಳವು.
ಹೌದೌದೌದು, ಈ ಹೆಣ್ಣು ಸೊಳ್ಳೆಗಳೇ ಹಿಂಗ್ ಬಿಡು.
ಹ್ಮ್, ನಿನಗೂ ಹೆಣ್ ಸೊಳ್ಳೆದೇ ಪ್ರಾಬ್ಲಮ್ ಬ್ರದರು?
ಹ್ಞೂ
ಬ್ರದರು ಬ್ರದರು,
ಹಾ
ಈ ಗಂಡಸ್ರ ಜೀವನ ಇದೆಲ್ಲ ಬಹಳ ಕಷ್ಟ. ಹೆಂಡ್ತೀರಿಂದು ನೆಮ್ಮದಿ ಇಲ್ಲ, ಹೆಣ್ಣು ಸೊಳ್ಳೆಗಳಿಂದನೂ ನೆಮ್ಮದಿ ಇಲ್ಲ. ಹ್ಮ್
ಹೌದೌದು, ಈ ಹೆಂಡ್ತಿರಲ್ಲ ಅವ್ರಿಗವ್ರು ಮನೆ ಓನರ್ಗಳು ಅನ್ಕೊಂಡ್ಬಿಟ್ಟಿರ್ತಾರೆ, ನಮ್ಮನ್ನ ಬಾಡಿಗೆಗಿರೋ ಟೆನೆಂಟ್ಗಳು ಅನ್ಕೊಂಡ್ಬಿಟ್ಟಿರ್ತವೆ.
ಹ್ಮ್ ಅಬ್ಬಬ್ಬಬ್ಬ, ಎಂಥ ಅನುಭವದ ಮಾತು ಬ್ರದರು. ಬ್ರದರು, ಮೆಚ್ಚದೆ ಮೆಚ್ಚದೆ ನಿನ್ನ.
ಇರ್ಲಿ ಇರ್ಲಿ, ಹೋಗ್ತಾ ಹೋಗ್ತಾ ನಿನಗೂ ಇಂಥ ಅನುಭವ ಆಗುತ್ತೆ.
ಏಯ್
ಈಗ ಮಲ್ಕ. ನುಗ್ಗೆಕಾಯಿ ಸವಾಸದಿಂದ ನನ್ನ ತಮ್ಮಂಗಾದ್ರೂ ಒಳ್ಳೆ ಲಕ್ ಸಿಕ್ಕಿರುತ್ತೆ ಅನ್ಕಂಡೆ. ಪಾಪ ಅವ್ನ್ ಲಕ್ಕಿ ಫೇಲು.
ಏಯ್, ಕಡೆ ತುರ್ಕ ಕಡೆ.
ನೀನಾ? ನಾನು ನಂದಿನಿ ಅನ್ಕೊಂಬಿಟ್ಟೆ.
ನಂದಿನಿ? ಏಯ್, ಆ ಕಡೆ ತುರ್ಕೊಳ. ಏಯ್,
ತಂದನ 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 ತಂದತ್ತು ತಂದನ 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 ತಂದತ್ತು ತಂದನ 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 ತಂದನದು ತಂದನ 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 ತಂದನದು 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 ತಂದನ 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 ತಂದನದು.
ಆಹಾ, ಯಾವ ಹುಟ್ಟಲ್ ಮನಗೋ ನೋಡು, ಅದಕ್ಕೆ ಇರ್ಬೇಕು ಒದ್ದ ಆಚೆ ಹಾಕಿರೋದು. ಹೆಂಡತಿ ಶತ್ರು ಆದ್ರೂ ಸ್ನಾನ ಮಾಡ್ಕೊಂಡು ಆಚೆ ಬಂದಾಗ ಅವಳ ತಲೆ ಕೂದಲು ನಿಧಾನವಾಗಿ ಹಾರು.